ರೈತ ಬಿರು ಬಿಸಿಲಿನಲ್ಲಿ ಬೀದಿಗಿಳಿದು ತನ್ನ ಹಸಿರು ಶಾಲನ್ನು ಝಳಪಿಸಿದರೆ ಸಾಕು, ವಿಧಾನಸೌಧದ ನೆಲ ಕಂಪಿಸುತ್ತೆ. ಈ ಘೋಷವಾಕ್ಯವನ್ನು ನಾವು ರೈತ ಹೋರಾಟಗಳಲ್ಲಿ ನಿರಂತರವಾಗಿ ಕೇಳಿಸ್ಕೊಳ್ತಾ ಬರ್ತಾ ಇದ್ದೀವಿ. ಇದು ನಿಜ ಕೂಡ ಹೌದು. ಸ್ನೇಹಿತರೆ, ನಾವೆಲ್ಲ ನೋಡ್ತಾ ಇದ್ದೀವಿ, ಕರ್ನಾಟಕ ರಾಜ್ಯದ ಎಲ್ಲೆಡೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದಲ್ಲ ಒಂದು ವಿಚಾರವಾಗಿ ರೈತ ಹೋರಾಟಗಳು ಎರಡು ತಿಂಗಳಿನಿಂದ ನಡೀತಾನೆ ಬರ್ತಾ ಇದೆ. ಇದಕ್ಕೆ ಕಾರಣವೂ ಇದೆ. ಬೆಳೆದ ಬೆಲೆ ಬೆಳೆಗೆ ಬೆಂಬಲ ಬೆಲೆ ಸಿಗದೇ ಇರೋದ್ರಿಂದ ನಮ್ಮ ಉತ್ತರ ಕರ್ನಾಟಕದ ಬಾಗಲಕೋಟೆ, ಬೆಳಗಾವಿ ಭಾಗಗಳಲ್ಲಿ ರೈತರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಕಬ್ಬಿನ ಬೆಳೆಗೆ ಒಂದು ಟನ್ ಬೆಳೆಗೆ ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡಿ, ಮಹಾರಾಷ್ಟ್ರದಲ್ಲೂ ಕೂಡ ಅಷ್ಟೇ ಬೆಲೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಸರ್ಕಾರದ ವಿರುದ್ಧ ರೈತ ಸಂಘಟನೆಗಳು, ರೈತರು ಪ್ರತಿಭಟನೆಗಳನ್ನು ಮಾಡಿದರು. ಅದರ ಫಲವಾಗಿ ಸರ್ಕಾರ ಈಗ ಮೂರು ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಕಬ್ಬಿಗೆ ಬೆಂಬಲ ಬೆಲೆ ಕೊಡೋದಾಗಿ ಹೇಳಿದೆ. ಆದರೂ ಕೂಡ ಇನ್ನೂ ಇನ್ನೂರು ರೂಪಾಯಿ ಜಾಸ್ತಿ ಮಾಡಿ ಅಂತ ಹೇಳಿ ಒಂದಷ್ಟು ರೈತರು ಮತ್ತೆ ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ. ಹಾಗೆಯೇ ಹಾಸನದಲ್ಲಿ, ಹಾಸನ ಜಿಲ್ಲೆಯಲ್ಲಿ ನಾವೆಲ್ಲ ಗಮನಿಸ್ತಾ ಇದ್ದೀವಿ, ಆನೆ ಹಾವಳಿ ಜಾಸ್ತಿ ಆಗ್ತಾ ಇದೆ. ಆನೆ ತುಳಿತಕ್ಕೆ ಬೆಳೆ ನಾಶ ಆಗ್ತಾ ಇರುವಂಥದ್ದು, ಆನೆ ತುಳಿತಕ್ಕೆ ರೈತರು ಪ್ರಾಣನ ತ್ಯಾಗ ಮಾಡ್ತಾ ಇರುವಂಥದ್ದು ಬಹಳ ಜಾಸ್ತಿನೇ ಆಗಿದೆ. ಜೊತೆಗೆ ಮೆಕ್ಕೆಜೋಳಕ್ಕೂ ಕೂಡ ಬೆಂಬಲ ಬೆಲೆಯನ್ನು ಕೊಡಿ ಅಂತ ಹೇಳಿ ಹಾಸನ ಭಾಗದಲ್ಲಿ ಪ್ರತಿಭಟನೆಗಳಾದರೆ, ಇನ್ನು ತಿಪಟೂರು, ತುಮಕೂರು ಕಡೆಗಳಲ್ಲಿ ತೆಂಗಿನ ಬೆಳೆಗೆ ಒಳ್ಳೆಯ ಬೆಲೆಗೋಸ್ಕರ, ಬೆಂಬಲ ಬೆಲೆಗೋಸ್ಕರ ಹೋರಾಟಗಳಾಗ್ತಾ ಇದೆ. ಕೊಡಗು ಭಾಗದಲ್ಲಿ ಕೃಷಿ ಭೂಮಿಯನ್ನ ರಿಸರ್ವ್ ಫಾರೆಸ್ಟ್ ಮಾಡಕ್ಕೆ ಹೊರಟಿದ್ದಾರೆ ಎಂಬುವಂತಹ ಕಾರಣಕ್ಕೆ ಅಲ್ಲೂ ಕೂಡ ಪ್ರತಿಭಟನೆಗಳು ನಡೀತಾ ಇದೆ. ಹೀಗೆ ರೈತ ಪ್ರತಿಭಟನೆಗಳು ಒಟ್ಟಾರೆ ನಾವು ಗಮನಿಸಬೇಕು ಅಂತಂದ್ರೆ ರಾಜ್ಯದಲ್ಲಿ ಗಂಭೀರವಾಗಿ ಎರಡು ತಿಂಗಳಿಂದ ನಡೀತಾನೆ ಬರ್ತಾ ಇದೆ. ರೈತರು ಕೃಷಿ ಭೂಮಿಯನ್ನ ತಮ್ಮ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡಿರ್ತಾರೆ. ಬೆಳಗ್ಗೆ ಮೂರುವರೆಗೆ ಎದ್ರೆ ಅವರು ಹೈನುಗಾರಿಕೆಯನ್ನ, ಪಶುಪಾಲನೆಯನ್ನ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲ ಅದ್ರ ಕಾರ್ಯಗಳನ್ನ ಮುಗಿಸಿ ಅವ್ರು ಜಮೀನಿಗೆ ತೆರಳಿದ್ರೆ, ಜಮೀನಿಂದ ಸಂಜೆ ಆರು ಗಂಟೆಗೆ ಬಂದರೆ ಮತ್ತೆ ಯಥಾಸ್ಥಿತಿ, ಅವರ ದನ ಕರುಗಳು, ಅವರ ಕೆಲಸಗಳು, ಊಟ ಎಲ್ಲ ಮುಗಿಸಿ ಮತ್ತೆ ಅವರು ಕೃಷಿಗೆ ಕೃಷಿ ಭೂಮಿಗೆ ನೀರು ಹಾಯ್ಸಕ್ಕೋ ಅಥವಾ ನೀರು ನಿಲ್ಸಕ್ಕೋ ಅಥವಾ ಬೆಳೆದ ಬೆಳೆಯನ್ನ ಕಾಪಾಡ್ಕೊಳ್ಳೋಕ್ಕೋ ಮತ್ತೆ ಅಲ್ಲಿ ಕೃಷಿ ಭೂಮಿಗೆ ಹೋಗ್ತಾರೆ ರೈತರು. ಆದರೂ ಕೂಡ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದಾರೆ, ಸಾಹುಕಾರಗಳಾಗಿ ಬದುಕ್ತಾ ಇದ್ದಾರೆ. ಯಾಕಂದ್ರೆ ವಿಶ್ವಕ್ಕೆ ಅನ್ನವನ್ನ ಕೊಡ್ತಾ ಇರೋರು ರೈತರು. ರೈತರು ಕೈ ಯಾವಾಗಲೂ ಹೀಗೆ ಇರುತ್ತೆ. ಕಾರಣ ಏನಂತಂದ್ರೆ ಅವ್ರಿಗೆ ಕೊಟ್ಟು ರೂಢಿ ಇದೆ. ಆದರೆ ರೈತರಿಂದ ಸಕಲವನ್ನ ಪಡೆದಂತಹ ನಾವುಗಳು ರೈತರು ಅನ್ನೋ ವಿಚಾರನ ನಾವು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ, ಕೃಷಿಯನ್ನ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ರೈತರು ಸರ್ಕಾರಗಳಿಂದ ಏನೇನು ನಿರೀಕ್ಷೆ ಮಾಡ್ತಾರೆ? ಮೊದಲನೇದಾಗಿ ಕಾಲಕಾಲಕ್ಕೆ ಅಥವಾ ಸಕಾಲಕ್ಕೆ ಬಿತ್ತನೆ, ಉತ್ತಮ ಬಿತ್ತನೆ ಬೀಜದ ಪೂರೈಕೆ, ಉತ್ತಮ ರಸಗೊಬ್ಬರದ ಪೂರೈಕೆ ಸಕಾಲದಲ್ಲಿ, ಜೊತೆಗೆ ಕೀಟನಾಶಕಗಳಿರ್ಬೋದು, ಸರ ಸಕಾಲಕ್ಕೆ ಪೂರೈಕೆ ಮಾಡುವಂಥದ್ದು, ಕೊನೆಗೆ ಬೆಳೆ ಬೆಳೆದ ನಂತರ ಉತ್ತಮವಾದ ಬೆಂಬಲ ಬೆಲೆ ನಿರೀಕ್ಷೆ, ಇವಿಷ್ಟು. ಜೊತೆಗೆ ಸಮರ್ಪಕವಾದ ವಿದ್ಯುತ್ತನ್ನು ನೀಡುವಂಥದ್ದು. ಇಷ್ಟನ್ನ ಸರ್ಕಾರದಿಂದ ಅಪೇಕ್ಷೆ ಪಡ್ತಾರೆ. ಖಂಡಿತವಾಗ್ಲೂ ಇದವರ ಹಕ್ಕು. ಇವು ಯಾವೂ ಇಲ್ಲ ಅಂತಂದ್ರೆ ಒಬ್ಬ ರೈತ ಭೂಮಿಯಲ್ಲಿ ಹೆಂಗ್ ಹೇಗೆ ಬೆಳೆ ಮಾಡೋಕ್ ಸಾಧ್ಯ? ನಮಗೆ ಆಹಾರ ಹೇಗೆ ಸಿಗೋಕ್ ಸಾಧ್ಯ? ಇದವರ ಮೂಲಭೂತ ಅವಶ್ಯಕತೆ. ಇದನ್ನ ಅವರು ಹೋರಾಟ ಮಾಡಿ ಪಡಿಬೇಕು ಅಂತಲ್ಲ, ಅವ್ರು ಹೋರಾಡೋದಕ್ಕೂ ಮೊದಲೇನೆ ಅವ್ರಿಗೆ ಜನರಿಗೆ, ರೈತ ಇದ್ದಿದ್ದ ಇರುವಂತಹ ಕಡೆಗೆ ಈ ಸೌಲಭ್ಯಗಳನ್ನ ತಲುಪಿಸಬೇಕಾಗಿರೋದು ನಮ್ಮ ಸರ್ಕಾರಗಳ, ನಮ್ಮ ಅಧಿಕಾರಿಗಳ ಕರ್ತವ್ಯ. ಆದರೆ ಯಾವುದು ಮಾಡಲ್ಲ. ನಾವು ನಮ್ಮದೇ ಆಗಿ ಆದಂತಹ ಸ್ವಪಕ್ಷದೊಳಗಿನ ಹೋರಾಟ, ವಿಪಕ್ಷದ ಜೊತೆ ಕಾದಾಟ, ನಮ್ಮ ಮೇಲಿನವರಿಗೆ ಓಲೈಕೆ ಮಾಡೋದು, ನಮ್ಮ ಹಿಂಬಾಲಕರಿಗೆ ಅವ್ರಿಗೆ ಬೇಕಾದಂಥ ಸವಲತ್ತುಗಳೇನಂತ ನೋಡೋದು, ಈ ಬಗ್ಗೆನೇ ನಾವು ಹೆಚ್ಚು, ನಮ್ಮ ಸರ್ಕಾರಗಳು ಹೆಚ್ಚು ಕಾಲ ಕಳೀತಾ ಇದ್ದಾವೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಮಾಧ್ಯಮಗಳ ಮೂಲಕ ನೋಡ್ತಾ ಇದ್ದೀವಿ. ಆದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದು ಕ್ಷಣವನ್ನ ವ್ಯಯ ಮಾಡದೆ ಕೃಷಿಯಲ್ಲಿಯೇ, ಕೃಷಿ ಭೂಮಿಯಲ್ಲೇ ತನ್ನ ಸರ್ವಸ್ವವನ್ನು ಕಂಡುಕೊಂಡಂತಹ ರೈತ ಅವನ ಜಮೀನನ್ನ ಬಿಟ್ಟು ಪ್ರತಿದಿನವೂ ಕೆಲಸ ಮಾಡಬೇಕಿರುವಂತಹ ದನ ಕರುಗಳನ್ನ ಅಲ್ಲೆಲ್ಲೋ ಕಟ್ಬಿಟ್ಟು ಬಂದು ಬೀದಿಯಲ್ಲಿ ನಿಂತು ಹೋರಾಟ ಮಾಡಿ ಅವರ ಕಷ್ಟಗಳನ್ನ ತೋಡ್ಕೊಂಡು ಅವರು ದ ವಾರಗಟ್ಟಲೆ ಇದ್ರೂ ಕೂಡ ಜನಪ್ರತಿನಿಧಿಗಳು ಹೋಗಲ್ಲ, ಅಧಿಕಾರಿಗಳು ಹೋಗಲ್ಲ.
ಅಂದ್ರೆ ಯಾವ ಮೊಂಡೆತನದಲ್ಲಿ ಇದ್ದಾರೆ ಈ ನಮ್ಮ ನಮ್ಮ ನಾಯಕರುಗಳಿರ್ಬೋದು ಅಥವಾ ನಮ್ಮ ಅಧಿಕಾರಿಗಳಿರು ಇರ್ಬೋದು. ಅವರು ತಿಂತಾ ಇರೋದು ಅನ್ನ ತಾನೇ, ರೈತ ಬೆಳೆದ್ರೆ ತಾನೇ ಅನ್ನ ಆಗುತ್ತೆ. ಯಾವುದೇ ಫ್ಯಾಕ್ಟ್ರಿಯಲ್ಲಿ ಅನ್ನ ತಯಾರಾಗಲ್ಲ, ಯಾವುದೋ ಕಾಂಪೋನೆಂಟ್ಗಳು ಬೆರಕೆ ಮಾಡಿ ಅನ್ನ ತಯಾರಿಸೋಕ್ಕಾಗಲ್ಲ. ರೈತ ಕೇವಲ ಬೆಳೆ ಬೆಳೀತಾರೆ ಅಂತಲ್ಲ, ರೈತನ ಪ್ರತಿ ಬೆಳೆಯಲ್ಲೂ ಸಂಶೋಧನೆ ಇರುತ್ತೆ. ಆಯಾ ಸಕಾಲದಲ್ಲಿ ಆ ಬೆಳೆಗೆ ಬೇಕಾದಂತಹ ಪ್ರತಿಯೊಂದು ಪೋಷಕಾಂಶಗಳನ್ನ ಕೊಟ್ಕೊಂಡು, ಅದಕ್ಕೆ ಅವಧಿಯನ್ನ ಕೊಟ್ಕೊಂಡು, ಶ್ರಮವನ್ನ ಹಾಕಿ ಎಲ್ಲ ಬೆಳೆ ಬೆಳೆದಿರ್ತಾರೆ. ಆದರೆ ಅವ್ರಿಗೆ ಸಕಾಲವಾಗಿ ಗೊಬ್ಬರ ಪೂರೈಕೆ ಇಲ್ಲ, ಸಕಾಲವಾಗಿ ಬಿತ್ತನೆ ಬೀಜನ ಇಲ್ಲ, ಬೆಂಬಲ ಬೆಲೆ ಇಲ್ಲ, ಸಮರ್ಪಕವಾದ ವಿದ್ಯುತ್ ಇಲ್ಲ. ಉಚಿತವಾದ ವಿದ್ಯುತ್ ಕೊಡಬೇಕಿತ್ತು ಅವ್ರಿಗೆ. ಅವ್ರಿಗೆ ಯಾವುದೇ ಪಂಪ್ಸೆಟ್ಗಳ ಅಳವಡಿಕೆಗೆ ಉಚಿತವಾಗಿ ಕೊಡ್ಬೋದಿತ್ತು, ರೈತರ ಸಾಲಗಳನ್ನ ಮನ್ನಾ ಮಾಡ್ಬೋದಿತ್ತು. ರೈತರಿಗೆ ಕೊಡ್ತಾ ಇದ್ದಂತಹ ಕಿಸಾನ್ ಸಮ್ಮಾನ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಸಮ್ಮಾನ್ ಯೋಜನೆಯಲ್ಲಿ ರಾಜ್ಯದಿಂದ ಕೊಡ್ತಾ ಇದ್ದಂತಹ ವರ್ಷಕ್ಕೆ ನಾಲ್ಕು ಸಾವಿರ ಹಣ ಅದನ್ನು ಕೊಡ್ಬೋದಿತ್ತು. ರೈತರ ಮಕ್ಕಳಿಗೆ ವಿದ್ಯಾಸಿರಿ ಯೋಜನೆಯನ್ನು ಮುಂದುವರಿಸಬೋದಿತ್ತು. ಯಾಕೆ ಯಾವುದನ್ನು ಮಾಡ್ತಾ ಇಲ್ಲ? ರೈತಗಳು ರೈತರು ಪ್ರತಿಯೊಂದನ್ನು ಬೀದಿಗಿಳಿದು ಹೋರಾಟ ಮಾಡಿ ಪಡ್ಕೊಳ್ಳೋದಾದ್ರೆ, ರೈತರು ಒಂದು ವರ್ಷ ಪ್ರತಿಭಟನೆ ಮಾಡಿ ಯಾವುದೇ ಒಂದು ಬೆಳೆ ಬೆಳೆದಿಲ್ಲ ಅಂತಂದ್ರೆ ನಮ್ಮ ನಾಯಕರುಗಳ ಅಷ್ಟೇನು, ನಮ್ಮಂತ ಸಾಮಾನ್ಯ ಜನರ ಕಥೆ ಏನು? ಯಾಕೆ ಗಂಭೀರವಾಗಿ ಯೋಚನೆ ಮಾಡಲ್ಲ ಈ ವಿಚಾರಗಳನ್ನ ಅಂತ ನಾವು ಅನ್ಕೋ ಅಂತ ಭಾವಿಸುವಂತ ಸಂದರ್ಭ ಈಗ ಬಂದಿದೆ. ನಮಗೆಲ್ಲ ಗೊತ್ತಿದೆ, ಬಾಗಲಕೋಟೆ ಇರ್ಬೋದು, ಬೆಳಗಾವಿಯಲ್ಲಿರ್ಬೋದು, ಎಂಥ ಉಗ್ರ ಹೋರಾಟಗಳು ನಡೀತು. ಉಗ್ರ ಹೋರಾಟ ಅಂತ ಅನ್ನೋದಕ್ಕಿಂತ ತಮಗೆ ತಾವು ತೊಂದರೆ ಕೊಟ್ಕೊಂಡು ಹಾಗಾದ್ರೂ ಜನರು ಅಥವಾ ಸರ್ಕಾರ ನಮ್ಮ ಕಡೆ ಗಮನ ಹರಿಸುತ್ತಾ ಅಂತ ನೋಡಿದ್ರು. ಒಬ್ಬ ವ್ಯಕ್ತಿ ಅಂತೂ ಪೆಟ್ರೋಲ್ ಸುರ್ಕೊಂಡು ಬೆಂಕಿ ಇಟ್ಕೊಂಡು ಗಾಯ ಮಾಡ್ಕೊಂಡ್ರು. ಇವೆಲ್ಲ ಏ ಅವರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಕೊಂಡ್ರು. ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಕಷ್ಟನ ಪರಿ ಪರಿಹರಿಸ್ಬೇಕು ಅಂತಂದ್ರೆ ನಮ್ಮ ನೋವನ್ನ ನಾವು ಈ ಥರ ನಮಗೆ ನಾವು ಆಘಾತವನ್ನ ನಮಗೆ ನಾವು ತೊಂದರೆ ಮಾಡ್ಕೊಂಡು ನಾವು ಸರ್ಕಾರ ಹತ್ರ ಬೇಡಬೇಕಾ ಅನ್ನುವಂಥ ಪರಿಸ್ಥಿತಿ ನೋಡಿ. ರೈತ ಒಮ್ಮೆ ಒಂದು ಕೃಷಿ ಭೂಮಿಯಲ್ಲಿ ಅವನು ಬೀಜ ಬಿತ್ತಿದ ಅಂತಂದ್ರೆ ಅದು ಮೊಳಕೆ ಹೊಡೆದು ಸಸಿಯಾಗಿ ಅದು ಅದು ಒಂದು ಬೆಳೆ ಸಂಪೂರ್ಣವಾಗಿ ಹಸನಾಗಿ ಬರೋ ತನಕ ಅವನ ಶ್ರಮನ ನಾವು ಯೋಚನೆ ಮಾಡೋಕ್ಕಾಗತ್ತಾ? ಶ್ರಮಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? ಶ್ರ ಆ ಬೆಳೆಯ ಜೊತೆ ರೈತನ ರೈತನ ಕುಟುಂಬದ ಒಂದು ಕನಸುಗಳು ಕೂಡ ಬೆಳೀತಾ ಇರ್ತವೆ. ಈ ಹಣ ಬಂದರೆ ಇಂಥದ್ದು ಮಾಡ್ಬೋದು, ಈ ಹಣದಿಂದ ಮತ್ತೊಂದು ತಗೊಳ್ಬೋದು, ಈ ಹಣದಿಂದ ಮುಂದಿನ ಕೃಷಿಗೆ ನಾವೊಂದಷ್ಟು ದುಡ್ಡು ತೆಗೆದಿಡ್ಬೋದು. ಆದರೆ ನಮ್ಮ ಗ್ರಹಚಾರನೋ, ರೈತರ ಗ್ರಹಚಾರನೋ ಅನಾವೃಷ್ಟಿ ಆಗಿ ಇಡೀ ಒಂದು ಬೆಳೆ ಕೂಡ ನೀರಿನಲ್ಲಿ ತೇಲ್ಕೊಂಡು ಹೋಗುತ್ತೆ, ನೀರಿನಲ್ಲಿ ಕೊಚ್ಕೊಂಡು ಹೋಗುತ್ತೆ. ಅಲ್ಲಿ ಕೊಚ್ಕೊಂಡು ಹೋಗುವಂಥದ್ದು ಕೇವಲ ಬೆಳೆ ಅಲ್ಲ, ಆ ರೈತನ ಮೂರು ತಿಂಗಳು ಆರು ತಿಂಗಳಿನ ಶ್ರಮ ಕೊಚ್ಕೊಂಡು ಹೋಗಿರುತ್ತೆ, ಆ ರೈತನ ಹಣ ಕೊಚ್ಕೊಂಡು ಹೋಗಿರುತ್ತೆ, ಆ ರೈತ ಕುಟುಂಬದ ಕನಸುಗಳು, ಗುರಿಗಳು, ಆಕಾಂಕ್ಷೆಗಳು ಕೊಚ್ಕೊಂಡು ಹೋಗಿರ್ತವೆ. ಅವನಿಗೆ ಆ ರೈತನ ನಂಬಿಕೆ, ಆತ್ಮವಿಶ್ವಾಸ ಎಲ್ಲ ಕೊಚ್ಕೊಂಡು ಹೋಗಿರುತ್ತೆ. ಆದರೂ ಕೂಡ ಭೂಮಿ ತಾಯಿಯನ್ನು ನಂಬಿದಂತಹ ರೈತ, ನಮ್ಮ ತಾಯಿ ಈ ಬಾರಿ ಜಾಸ್ತಿ ಮಳೆ ಕೊಟ್ಟಿದ್ದಾಳೆ, ಮುಂದಿನ ಬಾರಿ ಅದೇ ತಾಯಿ ನಮಗೆ ಸಮ ಪ್ರಮಾಣದ ಮಳೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾಳೆ ಅನ್ನುವಂಥ ಧೈರ್ಯದಿಂದ ಪುನಃ ಕೃಷಿ ಭೂಮಿಗೆ ಹೋಗ್ತಾರೆ. ಒಂದು ದಿನ ಕೂಡ ನಮ್ಮ ಬೆಳೆ ಕೊಚ್ಕೊಂಡು ಹೋಯ್ತಲ್ಲ ಅಂಥೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂರಲ್ಲ, ಕೂರ್ತಾನೆ, ಅಳ್ತಾನೆ, ಕುಟುಂಬ ಸಮೇತ ಅಳ್ತಾರೆ. ಆದರೆ ಮರುದಿನ ಮತ್ತೆ ಅವರ ಕರ್ಮಭೂಮಿಗೆ ಹೋಗ್ತಾರೆ. ಹೀಗಿರುವಾಗ ಅವರಿಗೆ ನೀಡಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ನೀಡದೆ ಅವರಿಗೆ ಬೀದಿಯಲ್ಲಿ ಬಂದು ಕೂತ್ಕೊಂಡು ಅವರ ಸಂಕಷ್ಟಗಳನ್ನು ಹೇಳ್ಕೊಂಡು ಕಾಡಿಸಿ ಬೇಡಿಸಿ ಅವ್ರ ಸಮಸ್ಯೆ ಬಗೆಹರಿಸ್ತೀರಾ ಅಂತಂದ್ರೆ ಯಾವ ನೈತಿಕತೆ ನಮ್ಮ ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗಿದೆ ಅಂತ ನಾವು ಅನ್ಸ್ಕೊಳ್ಬೇಕು. ಯಾವ ನೈತಿಕತೆ ಸಾಮಾನ್ಯ ಜನರಾದವರ ನಮ್ಮಂಥವ್ರಿಗೆ ಅನ್ ಇದೆ ಅಂತ ಅನ್ಕೊಳ್ಬೇಕು. ರೈತರ ಬಗ್ಗೆ, ರೈತರ ಕಷ್ಟಗಳ ಬಗ್ಗೆ ಕೇವಲ ರೈತ ಮಾತಾಡಿದ್ರೆ ಸಾಕಾಗಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಹೊಟ್ಟೆಗೆ ಅನ್ನವನ್ನ ಸ್ನೇಹಿ ಸೇವಿಸುವ, ಕೆಲವ್ರು ಹೇಳ್ತಾರೆ ಬಿಡಿ, ನಾವು ಅನ್ನ ಅಲ್ಲ ಮುದ್ದೆ ತಿಂತೀವಿ ಅಥವಾ ನಾವು ಅನ್ನ ಅಲ್ಲ ಚಪಾತಿ ತಿಂತೀವಿ ಅಂತ. ಅದು ಕೂಡ ರೈತ ಬೆಳೆದ್ರೇನೆ ತಿನ್ನೋದು. ಅನ್ ಆಹಾರಕ್ಕೆ ರೈತನನ್ನ ಅವಲಂಬಿಸಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ರೈತರಿಗೆ ಸಂಕಷ್ಟ ಬಂದಂತ ಸಂದರ್ಭದಲ್ಲಿ ಅತಿವೃಷ್ಟಿ ಅನಾವೃಷ್ಟಿಯಾಗಿ ರೈತರಿಗೆ, ರೈತರ ಬೆಳೆಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಅವರಿಗೆ ಆರ್ಥಿಕವಾಗಿ ಮಾನಸಿಕವಾಗಿ ಅವರ ಬೆಂಬಲಕ್ಕೆ ನಿಲ್ಲಬೇಕು, ಅವರಿಗೆ ಸಹಕಾರ ಕೊಡಬೇಕು. ಸರ್ಕಾರದ ಜವಾಬ್ದಾರಿ ಮೊದಲನೇದಾಗಿ ರೈತರ ಹಿತ ಕಾಪಾಡೋದಿರಬೇಕು. ನಂತರ ಬೇರೆ ಎಲ್ಲ ಥರ ಮಹಿಳೆಯರಿಗೆ, ಅವರಿಗೆ ಇವರಿಗೆ ನೀವು ಕೊಡುವಂಥ ಫ್ರೀ ಉಚಿತ ವಿದ್ಯುತ್ ಇರ್ಬೋದು, ಉಚಿತ ಬಸ್ಗಳಿರ್ಬೋದು, ನಂತರ ಮಾಡಿ. ಮೊದಲಿಗೆ ರೈತರಿಗೆ ಕೊಡಬೇಕಾದಂತಹ ಮೂಲಭೂತ ಸೌಕರ್ಯ, ರೈತರ ಹಕ್ಕುಗಳನ್ನು ಮೊದಲು ಕೊಡಿ. ಅವರು ಹೋರಾಟ ಮಾಡೋ ಬದಲಿಗೆ ಕೃಷಿ ಭೂಮಿಯಲ್ಲಿ ಹೋಗಿ ಅವರು ಬೇಸಾಯ ಮಾಡ್ತಾರೆ. ನಮ್ಮ ದೇಶ ಮತ್ತಷ್ಟು ಅಭಿವೃದ್ಧಿ ಹೊಂದುತ್ತೆ, ನಮ್ಮ ರಾಜ್ಯ ಮತ್ತಷ್ಟು ಅಭಿವೃದ್ಧಿ ಹೊಂದುತ್ತೆ. ಅದು ಬಿಟ್ಟು ನಾವೇನಾದರೂ ನಮ್ಮ ಸರ್ಕಾರಗಳು ಮೊಂಡಾಟ ಮಾಡಿದ್ರೆ ಕೇವಲ ರೈತರ ಶಾಲು ಝಳಪಿಸಿ ವಿಧಾನಸೌಧದ ನೆಲ ಕಂಪಿಸಿದಲ್ಲ, ಎಷ್ಟೋ ದೊಡ್ಡ ದೊಡ್ಡ ಸರ್ಕಾರಗಳು ನೆಲ ಕಚ್ಚಿವೆ ರೈತ ಹೋರಾಟದ ಫಲವಾಗಿ. ಅದ್ರ ಬಗ್ಗೆ ಗಮನ ಇರಲಿ ಅಂತ ಹೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದ ಸರ್ಕಾರಕ್ಕೆ, ಕೃಷಿ ಸಚಿವರಿಗೆ ಮತ್ತೆ ಕೃಷಿಗೆ ಸಂಬಂಧಿಸಿದಂತಹ ಎಲ್ಲ ಅಧಿಕಾರಿಗಳಿಗೆ, ವಿಜ್ಞಾನಿಗಳಿಗೆ, ಜೊತೆಗೆ ನಮ್ಮ ನಮ್ಮ ಆಡಳಿತಾಂಗದಲ್ಲಿರುವಂತಹ ಡಿ ಸಿ, ಎ ಸಿ, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್, ಯಾರು ಕೃಷಿಗೆ ಸಂಬಂಧಪಟ್ಟಂಗೆ ಯಾರ್ಯಾರು ಇರ್ತಾರೋ ಅವರೆಲ್ಲರೂ ಕೂಡ ರೈತರಿಗೆ, ಕೃಷಿ ಭೂಮಿಗೆ ಅಭಿವೃದ್ಧಿ ಆಗುವಂತಹ ಯಾವುದೇ ಒಂದು ಸಲಹೆ, ಸೂಚನೆ, ಮಾರ್ಗದರ್ಶನ, ಯೋಜನೆ, ನಿಯಮಗಳನ್ನು ಜಾರಿಗೆ ತನ್ನಿ. ಅವ್ರ ಬದುಕು, ರೈತರ ಬದುಕು ಹಸನಾದರೆ ನಾವೆಲ್ಲ ಸೊಗಸಾಗಿರ್ತೀವಿ, ನಮ್ಮ ರಾಜ್ಯ ಕೂಡ ಸುಭಿಕ್ಷೆಯಾಗಿರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ನನ್ನ ವಿಡಿಯೋವನ್ನು ನೀವು ನೋಡಿದಿರಿ.
ನನ್ನ ಮಾತುಗಳೇ ನಿಮ್ಮ ಮಾತುಗಳು ಅಂತ ಭಾವಿಸಿದ್ದೀನಿ. ಏನಾದರೂ ತಪ್ಪಾಗಿ ಮಾತಾಡಿದ್ದಲ್ಲಿ ಖಂಡಿತವಾಗ್ಲೂ ಕ್ಷಮೆಯನ್ನು ಕೂಡ ಯಾಚಿಸ್ತೀನಿ. ಯಾಕೆಂದರೆ ಯಾವ ದೇಶದಲ್ಲಿ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ಮೊಳಗಿದೆಯೋ ಆ ದೇಶದಲ್ಲಿ ಯಾವತ್ತಿದ್ದರೂ ಕೂಡ ಗಡಿಗಳಲ್ಲಿ ಸೈನಿಕ, ನಾಡಿನಲ್ಲಿ ರೈತ ಇಬ್ಬರು ಕೂಡ ನಮ್ಮ ದೊರೆಗಳು. ಉಳಿದಂತಹ ದೊರೆಗಳೆಲ್ಲರೂ ಕೂಡ ಹೀಗೆ ಬಂದು ಹಾಗೆ ಹೋಗುವವರು. ನಮಸ್ಕಾರ.